ಇವಾಗ ಸ್ರಾ ಸ್ರಾ ಕಾರ್ತಿಕ್ ಮಾಸ, ಇದು ನಾನ್ ವೆಜ್ ತಿನ್ನಲ್ಲ, ಚಿಕನ್ ತಿನ್ನಲ್ಲ, ಮಟನ್ ತಿನ್ನಲ್ಲ ಅನ್ನೋರು ಕಾರ್ತಿಕ್ ಮಾಸದಲ್ಲಿ ಈ ಥರ ಒಂದು ಮಶ್ರೂಮ್ ಗ್ರೇವಿ ಮಾಡ್ಕೊಂಡು ತುಂಬಾ ಚೆನ್ನಾಗೈತೆ. ಇದು ಬಂದು ಚಪಾತಿಗೆ, ದೋಸೆಗೆ, ಪರೋಟಾಗೆ, ವೈಟ್ ರೈಸು, ಆಮೇಲೆ ಗೀ ಗೀ ರೈಸು, ಪ್ಲೈನ್ ಕುಸ್ಕಾರ್ ಜೊತೆಗೆ ಸೈಡ್ ಡಿಶ್ ಥರ ತೊಗೋಬೋದು. ತುಂಬ ಚೆನ್ನಾಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಬನ್ನಿ, ನಾನು ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಮಶ್ರೂಮ್ ಗ್ರೇವಿ ಅಂತ. ನೀವು ಹೋಡ್ ರೆಸ್ಟೋರೆಂಟ್ಸಲ್ಲಿ ಏನಕ್ಕೆ ಹೋಗ್ತೀರಾ, ಮನೇಲಿ ಇದೇ ಥರ ನೀವು ಒಂದು ಸೆಕೆಂಡಲ್ಲಿ ನೀವು ಮನ್ಸಿಕ್ಕರೆ ಮಾಡ್ಕೋ ಈ ಥರ ರೆಸಿಪಿ ನಿಮ್ಮ ಮನೇಲಿ. ಮಕ್ಕಳಿಗೆ, ದೊಡ್ಡೋರು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ವೈಟ್ ರೈಸಲ್ಲಿ ತಿಂದ್ಬಿಟ್ಟು ತುಂಬ ಇನ್ನೂ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಬನ್ನಿ, ಹೇಗೆ ಮಾಡೋದು ಒಂದ್ಸರಿ ಕ್ಲಿಪ್ಪಿಂಗ್ ನೋಡ್ಕೊಂಡು ಬರೋಣ. ನಾನು ಒಂದು ಇನ್ನೂರು ಗ್ರಾಮ್, ಒಂದು ಮುನ್ನೂರು ಗ್ರಾಮ್ ಇದೆ ಇದು. ಮುನ್ನೂರು ಗ್ರಾಮ್ ಅಷ್ಟು ನಾನು ಮಶ್ರೂಮ್ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಫ್ರೆಶ್ ಇದೆ. ಇದು ನಾನು ಇವಾಗ ಚೆನ್ನಾಗಿ ಇದನ್ನು ತೊಳಿಬೇಕು. ನೀಟ್ ಮೇಲಿರೋ ಮಣ್ಣು ಗಲೀಜೆಲ್ಲ ಹೋಗ್ಬೇಕು. ಇದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಹಾಗೆ ಒಂದು ಸ್ಪೂನು ಅರಿಶಿನ ಪೌಡರ್ ಹಾಕ್ತೀನಿ. ಇವಾಗ ಇದಕ್ಕೆ ಚೆನ್ನಾಗಿ ನೀರು ಹಾಕ್ತೀವಿ, ಮುಳುಗುವಷ್ಟು ನೀರು. ಇದನ್ನು ಒಂದು ಹತ್ತು ಒಂದು ನಿಮಿಷನೇ ಬೇಡ, ಒಂದು ಎರಡು ನಿಮಿಷ ನೆನೆಸಿದ್ರೆ ಸಾಕಿದ್ದು. ಚೆನ್ನಾಗಿದೆ, ಎರಡು ನಿಮಿಷದಲ್ಲಿ ನೆನಿಬೇಕು. ಜಾಸ್ತಿ ಹೊತ್ತು ಬಿಡೋಕೆ ಹೋಗ್ಬಾರ್ದು, ಸಾಫ್ಟ್ ಇರುತ್ತೆ ಇದು, ಅದಕ್ಕೋಸ್ಕರ. ಒಂದು ಮಸಾಲೆ ಮಾಡ್ಕೊಳ್ಳೋಣ ಸಿಂಪಲ್ಲಾಗಿ. ಇದಕ್ಕೆ ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮೂರು ನಾಲ್ಕು, ಒಂದು ಹತ್ತು ಹದಿನೈದು ಬೆಳ್ಳುಳ್ಳಿ. ಇದ್ರ ಜೊತೆಗೆ ನಾನು ನೋಡಿ ಸೋಂಪು ಒಂದು ಸ್ಪೂನು, ಚಕ್ಕೆ ಎರಡು ಲವಂಗ, ಇದು ಮಸಾಲೆ. ಹಾಗೆ ಚಿಕ್ಕದೊಂದು ಬೌಲು ತುರಿದಿರೋ ತೆಂಗಿನಕಾಯಿ. ಇದೆಲ್ಲ ಸಿಂಪಲ್ ಮಸಾಲ. ಸ್ವಲ್ಪ ಪುದೀನ ನೀವು ಬೇಕಾದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಸ್ವಲ್ಪ ಪುದೀನ, ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಇದು ಒಂದೆರಡು ಇಂಚು ಶುಂಠಿ, ಜೊತೆ ಸ್ವಲ್ಪ ರುಚಿ ಬರಲಿ ಅಂತ ಒಂದು ಹತ್ತು ಗೋಡಂಬಿ. ಇದು ಇದನ್ನು ಇವಾಗ ಪೇಸ್ಟ್ ಮಾಡ್ಕೊಂಡು ಬರೋಣ. ಇಷ್ಟು ಪೇಸ್ಟ್ ಆಗಿದೆ ಸಾಕಿದು. ನೀಟಾಗಿ ತೊಳ್ಕೊಂಡಿದ್ದೀನಿ ನಾನು. ತೊಳ್ಕೊಂಡು ನನಗೆ ಯಾವ ಸೈಜ್ ಬೇಕಂತ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕಂತ ಆ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಬನ್ನಿ, ಮಸಾಲೆ ರೆಡಿ ಮಾಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದೆರಡು ಪಲಾವ್ ಎಲೆ ಹಾಕ್ಕೊತೀನಿ. ಇದಕ್ಕೆ ಚಕ್ಕೆ ಏನು ಬೇಡ, ನಾನು ಮಸಾಲೆ ಹಾಕಿ ರುಬ್ಬೋದಕ್ಕೆ. ಈಗ ಸಣ್ಣ ಗಚ್ಚಿನ ಅಂತ ಒಂದು ಈರುಳ್ಳಿ ಇಷ್ಟು ಬ್ರೌನ್ ಆದ್ರೆ ಸಾಕು. ಇದಕ್ಕೆ ನಾನು ಇವಾಗ ರುಬ್ಬಿರೋಂಥ ಮಸಾಲೆ ಹಾಕ್ತೀನಿ. ನೋಡಿ, ಜಾಸ್ತಿ ನೀರು ಹಾಕೋದು ಬೇಡ, ಯಾಕೆಂದರೆ ಮಶ್ರೂಮಲ್ಲಿ ನೀರು ನೀರು ಬರ ಬಿಡುತ್ತೆ. ನಿಮ್ಗೆ ನಾವು ನೋಡ್ಕೊಂಡು ನೀರು ಹಾಕೋಣ. ಇದು ಸ್ವಲ್ಪ ಗ್ರೇವಿ ತಿಕ್ಕಾಗಲಿ. ಇದಕ್ಕೆ ನಾನು ಇದರಿಂದ ಬಟ್ಲು ತೊಳೆದಂತ ಸ್ವಲ್ಪ ನೀರು ಹಾಕ್ತೀನಿ. ಚೆನ್ನಾಗಿದು ಇದು ಗ್ರೇವಿ ಗಟ್ಟಿ ಆಗ್ತಾಯಿದೆ. ಇದಕ್ಕೆ ನಾವು ಇವಾಗ ಮಶ್ರೂಮ್ ಹಾಕೋಣ. ನೋಡಿದ್ರಲ್ಲ, ಉರಿ ಕಮ್ಮಿ ಇಟ್ಕೊಂಡು ನಾವು ಮಶ್ರೂಮ್ ಹಾಕೋಣ. ಮಶ್ರೂಮ್ ನಾವು ಇದಕ್ಕೆ ನೀರು ಹಾಕೋದು ಬೇಡ, ಆಮೇಲೆ ಹಾಕೋಣ. ನೀರು ಇದ್ರಲ್ಲೇ ನೀರು ಬಿಡುತ್ತೆ, ಸ್ವಲ್ಪ ನೀರು ಆಮೇಲೆ ಹಾಕೋಣ. ತುಂಬಾ ಬೇಗನೆ ಆಗುತ್ತೆ ಇದು, ಅಷ್ಟು ಟೇಸ್ಟ್ ಇರುತ್ತೆ. ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ಪೂನಷ್ಟು ಚಿಲ್ ಚಿಲ್ಲಿ ಪೌಡ್ರ್ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಹಸಿರು ಮೆಣಸಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಮ್ಮಿ ಹಾಕ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕಾದ್ರೆ ಆಮೇಲೆ ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ನೀಟಾಗೆ. ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಇವಾಗ ನಾನು ಯಾವುದೇ ರೀತಿ ಟೊಮೊಟೊ ಹಾಕ್ತಾಯಿಲ್ಲ. ನೀವು ಬೇಕಾದ್ರೆ ಟೊಮೊಟೊ ಕಟ್ ಮಾಡಿ ಕೂಡ ಹಾಕ್ಕೋಬೋದು, ಇಲ್ಲಾಂದ್ರೆ ಟೊಮೊಟೊ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು. ಅದ್ರ ಬದಲು ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ತೀನಿ. ಟೊಮೊಟೊ ಬೆ ಮೊಸರು ಬೇಡ ಅನ್ನೋರು ನೀವು ಟೊಮೊಟೊ ಹಾಕ್ಕೋಬೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕೈ ಆಡ್ಸೋಣ. ನಾನಿವಾಗ ಸ್ವಲ್ಪ ನೀರು ಹಾಕ್ಕೊಂತೀನಿ, ಗ್ರೇವಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ನೀರಾಗೂ ಇರಬಾರ್ದು. ಲಿಡ್ ಕ್ಲೋಸ್ ಮಾಡ್ತೀನಿ. ಇದು ಒಂದು ಹತ್ತು ನಿಮಿಷ ನೋಡೋಣ ಇದನ್ನು ಆಗಿದೆ ಅಂತ. ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿ ಗಟ್ಟಿ ಆಗೋದು ಬೇಡ. ಇವಾಗ ಇದು ರೆಡಿಯಾಗಿದೆ. ಮನೆಲ್ಲ ಪರಿಮಳ ಎಷ್ಟು ಗಮ್ಮಂತ ಇದೆ ನೋಡಿ. ಇದಾಗಿದೆ ಇದು. ನಾನು ಮಶ್ರೂಮ್ ಗ್ರೇವಿ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ನೋಡ್ದಲ್ಲ ಮಶ್ರೂಮ್ ಗ್ರೇವಿ. ಇದ್ರ ಜೊತೆಗೆ ನಾನು ಪರೋಟ ಇಟ್ಟಿದ್ದೀನಿ. ಚಪಾತಿ ಮಾಡಿಲ್ಲ, ಪರೋಟನೇ ಇತ್ತು, ಅದನ್ನೇ ನಾನು ರೋಸ್ಟ್ ಮಾಡಿ ಹಾಕಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಅನ್ನ ತಿನ್ಬೋದು. ಪ್ರತಿಯೊಂದು ನೀವು ಚಿಕನು ಚಿಕನು ಮಟನು ಮೊಟ್ಟೆ ತಿಂದಿಲ್ದವರು ಇದನ್ನ ಮಾಡ್ಕೊಂಡು ತಿಂದ್ಬಿಟ್ರೆ ಅದು ನಮ್ಗೆ ನೆನಪೇ ಆಗಲ್ಲ. ನಮ್ಮ ಮನೆಗೆ ಕಾರ್ತಿಕ್ ಮಾಸ ನಾವು ಮಾಡಲ್ಲ ಚಿಕನ್ ಮಟನು, ಅದಕ್ಕೆ ಇದು ಒಳ್ಳೆ ರೆಸಿಪಿ ತೊಗೊಂಡು ಬಂದೀನಿ. ಒಂದ್ಸಲ ಟ್ರೈ ಮಾಡಿ, ಮನೇಲಿ ಟ್ರೈ ಮಾಡಿ, ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ ನೋಡಿ. ನೋಡ್ತಾ ಇದ್ರೆ ಖುಷಿ ಆಗಬೇಕು, ತಿಂದು ತಿಂದಷ್ಟೇ ಹೊಟ್ಟೆ ತುಂಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಮನೆಗೆ. ಈ ಥರ ಫ್ರೆಶ್ ಮಶ್ರೂಮ್ ಸಿಕ್ಕುತ್ತಲ್ವ, ಎಲ್ಲ ಕಡೆ ಸಿಕ್ಕುತ್ತೆ ಇವಾಗ. ತೊಗೊಂಡ್ಬಂದು ಒಂದ್ಸಲ ನೀವು ಸಂಡೇ ಸ್ಪೆಷಲ್ಲು ಅಂತ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಗೀ ರೈಸು, ಕುಸ್ಕ ಎಲ್ಲನೂ ತಿನ್ಬೋದು ನೋಡಿ.
ಚೆನ್ನಾಗಿರೋ ಕಮೆಂಟ್ಸ್ ಹಾಕಿ. ಓಕೆ, ಬಾಯ್.